ಪ್ರಯತ್ನವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರ ವಿರುದ್ಧ.
ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ SIT ತನಿಖೆ ಚುರುಕಾಗಿ ಮುಂದುವರಿತಾ ಇರುವ ಸಂದರ್ಭದಲ್ಲಿ ಇದೀಗ ಗಿರೀಶ್ ಮಟ್ಟಣ್ಣವರು ಸಡನ್ ಆಗಿ ಲೈವ್ ಬಂದು ಇದೀಗ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಮತ್ತು ಇಡೀ ನಮ್ಮ ಕರ್ನಾಟಕದ ಜನತೆಗೆ ಒಂದು ಮನವಿಯನ್ನು ಕೂಡ ಮಾಡಿ ಇದೇ 27ರಂದು ದೊಡ್ಡ ಪ್ರತಿಭಟನೆಗೆ ಕೂಡ ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾಕೆ ಸಡನ್ ಆಗಿ ಲೈವ್ ಬಂದು ಗಿರೀಶ್ ಮಟ್ಟಣ್ಣನವರು ಅಂತ ದೊಡ್ಡ ಒಂದು ಮನವಿಯನ್ನು ಕರ್ನಾಟಕದಾದ್ಯಂತ ಜನರಲ್ಲಿ ಮನವಿಯನ್ನು ಯಾಕೆ ಮಾಡ್ಕೊಂಡ್ರು? ಅಂಥದ್ದು ಏನಾಯಿತು? ಏನಾದರೂ ಸಮಸ್ಯೆ ಆಯ್ತಾ? ಅಥವಾ ಸೌಜನ್ಯ ಕೇಸಲ್ಲಿ ಏನಾದರೂ ಹಿನ್ನಡೆ ಆಯ್ತಾ? ಯಾಕೆ ಗಿರೀಶ್ ಮಟ್ಟಣ್ಣನವರು ಅಂಥ ದೊಡ್ಡ ಮನವಿಯನ್ನು ಮಾಡಿದರು? ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ನಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಧರ್ಮಸ್ಥಳ ಕೇಸ್ ಅಂದ ಕೂಡಲೇ, ಅಂದರೆ ಚಿನ್ನಯ್ಯ ಯಾವಾಗ ಜುಲೈ 3ರಂದು ಒಂದು ತಲೆಬುರುಡೆಯನ್ನು ಹಿಡ್ಕೊಂಡು ಬೆಳ್ತಂಗಡಿಯ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಕೊಟ್ಟಾಗ ಇಡೀ ನಮ್ಮ ಕರ್ನಾಟಕ ಅಥವಾ ಇಡೀ ನಮ್ಮ ದೇಶ ಅಥವಾ ಇಡೀ ಪ್ರಪಂಚವೇ ಬೆಳ್ತಂಗಡಿಯ ಕಡೆ ಅಥವಾ ಧರ್ಮಸ್ಥಳ ಕಡೆ ಬೊಟ್ಟು ಮಾಡುವಂತೆ ನೋಡುವಂತೆ ಮಾಡಿದ ಈ ಚಿನ್ನಯ್ಯನ ಬುರುಡೆ ಪ್ರಕರಣ ಅಂತ ಹೇಳ್ಬೋದು. ಅದಾದ ನಂತರ ಸೌಜನ್ಯ ಪ್ರಕರಣವನ್ನು ಕೂಡ ಆ ತನಿಖೆಯಲ್ಲಿ ತಳುಕು ಹಾಕಿ, ಇಲ್ಲ ಧರ್ಮಸ್ಥಳದಲ್ಲಿ ಆದಂಥ ಎಲ್ಲ ಅಸಹಜ ಸಾವುಗಳ ಪ್ರಕರಣವನ್ನು SIT ತಂಡ, SIT ತನಿಖೆ ಮಾಡಬೇಕೆನ್ನುವಂಥ ದುಂಬಾಲನ್ನು ಸೌಜನ್ಯ ಪರ ಹೋರಾಟಗಾರರು ಆದಂಥ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು ಅಥವಾ ಜಯಂತ್ ಟಿ ಅವರು ಹೋರಾಡ್ತಾನೆ ಬಂದಿದ್ರು. ಇದರ ಮಧ್ಯೆ ಒಂದು ಮಾತು ಕೇಳಿ ಬರ್ತಾ ಇತ್ತು, ಇಲ್ಲ ಧರ್ಮಸ್ಥಳಕ್ಕೆ ಅಥವಾ ಧರ್ಮಸ್ಥಳ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಮಾಡ್ತಿದ್ದಾರೆ ಮತ್ತು ಹಿಂದೂ ಧರ್ಮದ ವಿರೋಧವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಸವಾಲನ್ನು ಎತ್ಕೊಂಡು ಯಾವಾಗ ಧರ್ಮಸ್ಥಳದಲ್ಲಿ ಆದಂಥ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆ ಮಾಡಿ SIT ತಂಡ ರಚನೆಯಾಗಿ ಧರ್ಮಸ್ಥಳದಲ್ಲಿ 13 ಜಾಗವನ್ನು ಅಗೆದು ಅಲ್ಲಿ ಒಂದು ದೇಹ ಬಿಟ್ಟು ಮತ್ತೆ ಎಲ್ಲೂ ದೇಹ ಸಿಗದ ಕಾರಣ, ಅಂದರೆ ಕಳೇಬರ ಸಿಗದ ಕಾರಣಕ್ಕಾಗಿ ಇಲ್ಲ ಒಂದು ಹಂತಕ್ಕೆ ಧರ್ಮಸ್ಥಳದ ದೇವಸ್ಥಾನಕ್ಕೆ ಅದು ಧರ್ಮಸ್ಥಳದ ಹಿಂದೂ ಧರ್ಮಕ್ಕೆ ಅಪಪ್ರಚಾರ ಮಾಡುವಂಥ ಒಂದು ಹುನ್ನಾರ ನಡೀತಾ ಇದೆ ಎನ್ನುವಂಥ ಒಂದು ಸವಾಲನ್ನು ಎತ್ಕೊಂಡು ಧರ್ಮಸ್ಥಳದ ಪರವಾಗಿ ನಿಂತಂಥವ್ರು ಅದು ಯಾರಂದರೆ ವಸಂತ್ ಗಿಳಿಯಾರ್ ಮತ್ತು ಕಿರಿಕೀರ್ತಿ. ಇದರ ನಡುವೆ ಸೌಜನ್ಯ ಪ್ರಕರಣವೂ ಕೂಡ ತನಿಖೆ ಮಾಡಬೇಕು, ಸೌಜನ್ಯ ಪ್ರಕರಣದಲ್ಲೂ ಕೂಡ ಅನ್ಯಾಯ ಆಗಿದೆ, ಸೌಜನ್ಯ ಪ್ರಕರಣದಲ್ಲೂ ಕೂಡ ಸಾಕ್ಷ್ಯ ನಾಶ ಆಗಿದೆ, ಹಾಗಾಗಿ ಆ ತೀರಿ ಹೋದಂಥ ಅಥವಾ ಪ್ರಾಣ ಕಳ್ಕೊಂಡಂಥ ಸೌಜನ್ಯಗೆ ನ್ಯಾಯ ಸಿಗಬೇಕೆನ್ನುವಂಥ ಅಹವಾಲನ್ನು ಪದೇ ಪದೇ ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಜಯಂತಿ ಆಗಿರ್ಬೋದು ಮತ್ತು ತಿಮರೋಡಿಯವರು SIT ಠಾಣೆಗೆ ಬಂದು ತಮ್ಮ ದಾಖಲೆ ಸಮೇತ ಸುಮಾರು 1000 ಪುಟಗಳ ದಾಖಲೆ ಸಮೇತ SIT ಕೊಟ್ಟಿದ್ರು. ಇದರ ನಡುವೆ ಇದೀಗ ತನಿಖೆ ಒಂದು ಹಂತದಲ್ಲಿ ನಡೀತಾ ಇರುವಾಗ ಗಿರೀಶ್ ಮಟ್ಟಣ್ಣನವರು ಮತ್ತು ಜಯಂತ್ ಟಿ ಅವರು ಒಂದು ಸಡನ್ ಆಗಿ ಲೈವ್ ಬಂದು, ಇಲ್ಲ ನಮ್ಮ ಮೇಲೆ ಪದೇ ಪದೇ ಪೊಲೀಸರು ಎನ್ಕ್ವೈರಿ ಕರೀತಾ ಇದ್ದಾರೆ, ನಮ್ಮ ಮೇಲೆ ಸುಖ ಸುಮ್ಮನೆ ಕೇಸ್ ಹಾಕ್ತಿದ್ದಾರೆ, ಅದರಲ್ಲೂ ಮುಖ್ಯವಾಗಿ ತಿಮರೋಡಿಯವರ ಮೇಲೆ ಸುಖ ಸುಮ್ಮನೆ ಸುಳ್ಳು ಕೇಸನ್ನು ಹಾಕಿ ಅವರನ್ನ ಒಂದು ಮೂಲೆ ಗುಂಪು ಮಾಡುವಂಥದ್ದು, ಅವರನ್ನ ಬೆದರಿಸುವ ತಂತ್ರ ಆಗ್ತಾ ಇದೆ. ಹಾಗಾಗಿ ಇದೇ 27ರಂದು ಅಂದರೆ ಬರುವ ಸೋಮವಾರ ಬೆಳ್ತಂಗಡಿಯ ತಾಲೂಕು ಕಚೇರಿ ಮುಂದೆ ಎಲ್ಲರೂ ಕೂಡ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು, ಅಂದರೆ ಸೌಜನ್ಯ ಪರವಾಗಿ ನ್ಯಾಯಕ್ಕಾಗಿ ಯಾರೆಲ್ಲ ಬೇಡಿಕೆ ಇಡ್ತಾರಲ್ಲ ಅವರೆಲ್ಲರೂ ಕೂಡ ಬೆಳ್ತಂಗಡಿಯ ತಾಲೂಕು ಕಚೇರಿಯ ಮುಂದೆ ಕಪ್ಪು ಪಟ್ಟಿಯನ್ನ ಕಟ್ಟಿಕೊಂಡು, ಹಣೆಗೆ ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ದೊಡ್ಡದಾದಂಥ ಒಂದು ಪ್ರತಿಭಟನೆಯನ್ನು ಮಾಡಬೇಕು. ಆ ಪ್ರತಿಭಟನೆ ಕೂಡ ಶಾಂತಿಯುತವಾಗಿರಬೇಕು. ಅಂದರೆ ಎಲ್ಲೂ ಕೂಡ ಶಾಂತಿಗೆ ಭಂಗ ಆಗಬಾರ್ದು. ಒಂದು ವೇಳೆ ಶಾಂತಿಗೆ ಭಂಗ ಆದರೆ ಅದನ್ನೇ ಮತ್ತೆ ಇಟ್ಕೊಂಡು ನಮ್ಮ ಮೇಲೆ ಮತ್ತೊಂದು ಪ್ರಕರಣ ಜಡಿಯುವಂಥ ಸಾಧ್ಯತೆ ಇದೆ ಎನ್ನುವಂಥ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲೋ ಒಂದು ಕಡೆ ಗಿರೀಶ್ ಮಟ್ಟಣ್ಣನವರು ಹೇಳುವ ಪ್ರಕಾರ ಎಲ್ಲೋ ಒಂದು ಕಡೆ ತಮಗೆ ಅನ್ಯಾಯ ಆಗಿದೆ, ಸೌಜನ್ಯ ಪರ ಹೋರಾಟಗಾರರಿಗೆ ಹಿನ್ನಡೆಯಾಗಿದೆ. ಈ ತನಿಖೆಯನ್ನ ಹಳ್ಳೆ ಹಿಡಿಸುವ ನಿಟ್ಟಿನಲ್ಲಿ ಅಥವಾ ನಮ್ಮನ್ನ ಮೂಲೆಗುಂಪು ಮಾಡುವ ನಿಟ್ಟಿನಲ್ಲಿ ಅಥವಾ ನಮ್ಮನ್ನ ಕಡೆಗಣಿಸಿ ನಮ್ಮನ್ನ ಒಂದು ತನಿಖೆಯ ಭಾಗವಾಗಿ ಇಟ್ಟುಕೊಳ್ಳದೆ, ನಾವು ಕೊಟ್ಟ ಸಾಕ್ಷಿಗಳನ್ನು ಪರಿಗಣನೆ ಮಾಡಿಕೊಳ್ಳದೆ, ನಾವು ಕೊಟ್ಟಂತ ಎಲ್ಲ ದಾಖಲಾತಿಗಳನ್ನು ಪರಿಗಣಿಸದೆ ನಮ್ಮ ಮೇಲೆ ಸುಖ ಸುಮ್ಮನೆ ಕೇಸ್ ಹಾಕ್ತಿದ್ರೆ, ನಮ್ಮನ್ನ ಪದೇ ಪದೇ SIT ಠಾಣೆಗೆ ಕರೆಸಿ ನಮ್ಮನ್ನ ರಾತ್ರಿ ಹಗಲು ಎಲ್ಲ ಎನ್ಕ್ವೈರಿ ಮಾಡಿ ನಮ್ಮ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ತಿಮ್ಮರೋಡಿಯರ ಮೇಲೆ, ಅಂದರೆ ಸೌಜನ್ಯ ಪ್ರಕರಣವನ್ನ ಈ ಹಂತಕ್ಕೆ ತಂದು ನಿಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥ ತಿಮ್ಮರೋಡಿಯವರ ಮೇಲೆ ಬೇರೆ ಬೇರೆ ಕೇಸನ್ನು ಹಾಕಿಸಿ ಅವರನ್ನು ಗಡೀಪಾರು ಮಾಡುವಂಥ ಒಂದು ಹಂತಕ್ಕೂ ಬಂದು ಮುಟ್ಟಿತ್ತು ಆ ಸರ್ಕಾರ. ಇವೆಲ್ಲದರ ನಿಟ್ಟಿನಲ್ಲಿ ನಾವು ಸಾಕ್ಷ್ಯ ಕೊಟ್ಟರು ಕೂಡ, ಅಂದರೆ ಸೌಜನ್ಯ ಪ್ರಕರಣದಲ್ಲಿ ಯಾವೆಲ್ಲ ಸಾಕ್ಷ್ಯ ನಾಶ ಆಗಿದೆ, ಅವುಗಳ ಆ ಸೌಜನ್ಯಗಳ ಮೆಡಿಕಲ್ ರಿಪೋರ್ಟೇ ಸರಿಯಾಗಿಲ್ಲ ಅಂದಮೇಲೆ CBI ಕೊಟ್ಟಷ್ಟು, CID ಕೊಟ್ಟಷ್ಟು, ಸೌಜನ್ಯ ದೇಹ ಸಿಕ್ಕ ನಂತರ ಅವಳನ್ನು ಆ ದೇಹವನ್ನು ಕರೆಕ್ಟಾಗಿ ಪೋಸ್ಟ್ಮಾರ್ಟಮ್ ಮಾಡಬೇಕಿತ್ತು, ಸರಿಯಾಗಿ ಅಲ್ಲಿನ CCTV ಫುಟೇಜನ್ನು ಕಲೆಕ್ಟ್ ಮಾಡಬೇಕಿತ್ತು, ಸರಿಯಾಗಿ ಅವುಗಳನ್ನು ಒಂದು ಸ್ವ್ಯಾಪನ್ನು ಕಲೆಕ್ಟ್ ಮಾಡಿ ಉನ್ನತ ಮಟ್ಟದ ತನಿಖೆ ಆವಾಗಲೇ ಮಾಡಿದರೆ ಇಲ್ಲಿ ತನಕ ಪ್ರಕರಣ ಹಳ್ಳ ಹಿಡಿತಿರಲಿಲ್ಲ ಮತ್ತು ಸೌಜನ್ಯ ಪ್ರಕರಣದಲ್ಲಿ ಅನ್ಯಾಯ ಮಾಡಿದ್ದವರಿಗೆ ಸರಿಯಾದ ಶಿಕ್ಷೆ ಆಗ್ತಿತ್ತು. ಆದರೆ ಅವೆಲ್ಲವನ್ನು ಬಿಟ್ಟು ಅವೆಲ್ಲವನ್ನು ಕೂಡ ಪೊಲೀಸ್ ಹಾದಿಯಲ್ಲಿ ತನಿಖೆ ತಪ್ಪಿಸಿ ಇದೀಗ ಸೌಜನ್ಯ ಪರ ಹೋರಾಟಗಾರ ಅಂತ ನಮ್ಮ ಮೇಲೆ ನಾವೇನಾದರೂ ಸಾಕ್ಷಿ ಕೊಟ್ಟರೆ ನಮ್ಮ ಮೇಲೆ ತಿರುಗಿ ಆರೋಪ ಮಾಡುವಂಥ ಅಥವಾ ಕೇಸ್ ಹಾಕಿ ನಮ್ಮನ್ನು ಮೂಲೆಗುಂಪು ಮಾಡುವಂಥ ಅಥವಾ ನಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಎನ್ನುವಂಥ ಒಂದು ಆರೋಪವನ್ನು ಮಾಡಿ ಇದೀಗ ಒಂದು ಚಿಕ್ಕ ವಿಡಿಯೋನ ಹರಿಬಿಟ್ಟಿದ್ದಾರೆ. ಅಂದರೆ ಲೈವ್ ಬಂದು ಲೈವಲ್ಲಿ ದೊಡ್ಡದಂಥ ಒಂದು ಸಾಕ್ಷ್ಯ ಅಥವಾ ಬೇರೆದೇನು ಹೇಳಿಲ್ಲ, ಆದರೆ ನಮ್ಮ ಮೇಲೆ ಅಂದರೆ ಸೌಜನ್ಯ ಹೋರಾಟಗಾರರ ಮೇಲೆ ಪದೇ ಪದೇ ಕೇಸ್ ಹಾಕ್ತಾ ಇದ್ದಾರೆ, ಪದೇ ಪದೇ ಠಾಣೆ ಕರೀತಿದ್ದಾರೆ, ಠಾಣೆ ಕರೆಸ್ಕೊಂಡು ಕೂರಿಸ್ಕೊಂಡು ಕೇಳಿದ್ದೇನೆ ಪದೇ ಪದೇ ಕೇಳ್ತಾ ಇದ್ದಾರೆ. ಆದರೆ ನಾವು ಕೊಟ್ಟಂಥ ಸಾಕ್ಷಿಗಳನ್ನ ಯಾವುದೂ ಕೂಡ ಪರಿಗಣನೆಗೆ ಮಾಡ್ತಾ ಇಲ್ಲ. ನೋಟಿಸ್ 200 ಜನಕ್ಕೆ ನೋಟಿಸ್ ಕೊಟ್ಟರು ಕೂಡ ಅದು ನಮ್ಮ ಬೇರೆ ಬೇರೆ ಕಡೆಯಿಂದ ನೋಟಿಸ್ ಕೊಟ್ಟಿದ್ದಾರೆ. ಆದರೆ ನಮಗೆ ಕೊಟ್ಟಂಥ ನೋಟಿಸ್ನಲ್ಲಿ ನಾವು ಕೊಟ್ಟಂಥ ದಾಖಲಾತಿಗೆ ಪೂರಕವಾಗಿ ಅವರು ಯಾವುದೇ ಒಂದು ಪ್ರತಿಕ್ರಿಯೆ ಆಗಲಿ ಅಥವಾ ಯಾವುದೇ ಮರುಪರಿಶೀಲನೆ ಆಗಲಿ ಅಥವಾ ಯಾವುದೇ ಬೇರೆ ದಾಖಲಾತಿಗಳನ್ನ ಕೇಳಿಲ್ಲ ಮತ್ತು ನಮ್ಮ ಸಾಕ್ಷಿಗಳನ್ನ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವಂಥ ಒಂದು ಸ್ಫೋಟಕ ರಹಸ್ಯವನ್ನು ಇದೀಗ ಸಮಾಜದ ಮುಂದೆ ತೆರೆದಿಟ್ಟಿದ್ದಾರೆ. ಮತ್ತು ಇದೇ 27ರಂದು 10:30ಕ್ಕೆ ಬೆಳ್ತಂಗಡಿಯ ತಾಲೂಕು ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯಾಗಿ ಅಥವಾ ಬೃಹತ್ ಸಮಾವೇಶವನ್ನು ಏರ್ಪಾಡು ಮಾಡಿ ಎಲ್ಲ ಸೌಜನ್ಯ ಪರ ಹೋರಾಟಗಾರರು ಬರಬೇಕು. ಇಡೀ ರಾಜ್ಯದಾದ್ಯಂತ ಹೋರಾಟಗಾರರು ಇದ್ದಾರಲ್ಲ, ಅವರು ಎಲ್ಲೇ ಇದ್ರೂ ಕೂಡ ಕಪ್ಪು ಪಟ್ಟಿಯನ್ನು ಧರಿಸಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಬೇಕು. ಜೊತೆಗೆ ನಾವು ಕೊಟ್ಟಂತ ಸಾಕ್ಷಿಗಳನ್ನ ಪರಿಗಣನೆ ಮಾಡಬೇಕು. ಇಲ್ಲ ಅಂದ್ರೆ ಈ ಹೋರಾಟ ಮತ್ತೊಂದು ಮಗ್ಗಲಿಗೆ ಕರ್ಕೊಂಡು ಹೋಗುತ್ತೆ. ಈಗಾಗಲೇ ರಾಜ್ಯದ ಬೇರೆ ಬೇರೆ ಕಡೆ ಸೌಜನ್ಯ ಹೋರಾಟಗಾರರು ಪ್ರತಿಭಟನೆ ನಡೆಸಿದ್ದಾರೆ.
ರೋಡ್ ಶೋನ ಮಾಡಿದ್ದಾರೆ. ಜೊತೆಗೆ 13 ವರ್ಷ ಆದರೂ ಕೂಡ, ಅಂದರೆ ಅಕ್ಟೋಬರ್ 9ರಂದು ಸೌಜನ್ಯ ಸಾವನ್ನಪ್ತಾಳೆ. ಅದಾದರೆ 2 ದಿನಗಳ ನಂತರ ಅಂದರೆ ಅಕ್ಟೋಬರ್ 11ರಂದು ಆ ಸೌಜನ್ಯಳ ಮೃತದೇಹ ಸಿಗುತ್ತೆ. ಆ ಮೃತದೇಹ ಸಿಕ್ಕ ಜಾಗದಲ್ಲೂ ಕೂಡ ಕೆಲವೊಂದು ಚೀಟಿಗಳಿತ್ತು, ಅದು ಅವ್ರ ಮನೇಲಿತ್ತು. ಅದು ಹೇಗೆ ಇಲ್ಲಿ ಬಂದು ಇಲ್ಲಿಗೆ ಅಂದರೆ ದೇಹದ ಪಕ್ಕದಲ್ಲಿ ಬಂದು ಬೀಳಲಿಕ್ಕೆ ಸಾಧ್ಯ? ಅಷ್ಟು ಗಾಢವಾದ ಮಳೆಯ ನಡುವೆಯೂ ಕೂಡ ಆ ಒಂದು ಚೀಟಿ ಅದು ಹೇಗೆ ಮಳೆಯಲ್ಲಿ ನೆನೆದು ಹಾಗೆ ಇತ್ತು, ಅದನ್ನು ಹೇಗೆ ಅಲ್ಲಿ ಆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಯಿತು, ಇವೆಲ್ಲವೂ ಕೂಡ ಗಿರೀಶ್ ಮಟ್ಟಣ್ಣನವರು ಪದೇ ಪದೇ ತಮ್ಮ ಒಂದು ಅಹವಾಲನ್ನು, ತಮ್ಮ ಒಂದು ಸವಾಲನ್ನು, ತಮ್ಮ ಒಂದು ಪ್ರಶ್ನೆಯನ್ನು ಸಮಾಜದ ಮುಂದೆ ಕೇಳ್ತಾನೆ ಇದ್ದಾರೆ. ಇವೆಲ್ಲದರ ನಡುವೆ ಇದೀಗ ಅಂತ ಒಂದು ಪ್ರಶ್ನೆ ಕೇಳಿದಂಥ, ಅಂತ ಹೋರಾಟಕ್ಕೆ ಮುನ್ನುಡಿ ಬರೆದಂಥ ತಿಮ್ಮರುಡ್ಡಿ ಮತ್ತು ಗಿರೀಶ್ ಮಟ್ಟಣ್ಣನವರ ಮೇಲೆ ಬೇರೆ ಬೇರೆ ಕೇಸ್ಗಳನ್ನು ಹಾಕಿ ಯಾಕೆ ತಮ್ಮ ಮೇಲೆ ಒಂದು ಆರೋಪವನ್ನು ಮಾಡ್ತಿದ್ರೆ, ಸೌಜನ್ಯ ಹೋರಾಟಗಾರರೇ ಎಲ್ಲವನ್ನು ದಾರಿ ತಪ್ಪಿಸ್ತಾ ಇದ್ದಾರೆ, ಇಡೀ ನಮ್ಮ ಹಿಂದೂ ಧರ್ಮವನ್ನು ದಾರಿ ತಪ್ಪಿಸ್ತಾ ಇದ್ದಾರೆ, ಹಿಂದೂ ಧರ್ಮಕ್ಕೆ ಮಸಿ ಬಳಿತಾ ಇದ್ದಾರೆ ಎನ್ನುವಂಥ ಒಂದು ಮಾತನ್ನ ನಮ್ಮ ಮೇಲೆ ಯಾಕೆ ಹೇಳ್ತಾ ಇದ್ದಾರೆ, ನಮ್ಮ ಮರ್ಯಾದೆ ಯಾಕೆ ತೆಗಿತಿದ್ದಾರೆ, ನಾವು ಕೇವಲ ಹೋರಾಟಗಾರರು ಎನ್ನುವಂಥ ದೃಷ್ಟಿಯಲ್ಲಿ ಇದೀಗ ಗಿರೀಶ್ ಮಟ್ಟಣ್ಣು ಜಯಂತ್ ಟಿ ಅವರ ಜೊತೆಗೆ ಒಂದು ಚಿಕ್ಕದಾದಂಥ ವಿಡಿಯೋ ಮಾಡಿ ಇದೀಗ ಸಮಾಜಕ್ಕೆ ಹರಿಬಿಟ್ಟಿದ್ದಾರೆ. ಮತ್ತು ಇದೇ 27ರಂದು ಅಂದರೆ ಬರುವ ಹಬ್ಬ ಎಲ್ಲ ಕಳೆದ ನಂತರ, ಎಲ್ಲವೂ ಶಾಂತವಾದ ನಂತರ, ಎಲ್ಲವೂ ತನಿಖೆ ಜೋರಾಗುವಂಥ ಸಂದರ್ಭದಲ್ಲಿ ಅಂದರೆ ಬರುವ ಸೋಮವಾರದಂದು ಬೆಳ್ತಂಗಡಿಯ ತಾಲೂಕಾ ಕಚೇರಿಯ ಮುಂದೆ ಇದೀಗ ದೊಡ್ಡದಂಥ ಹೋರಾಟ, ಅದರಲ್ಲೂ ಶಾಂತಿಯುತವಾದ ಹೋರಾಟ ಮಾಡಿ ಎಲ್ಲರೂ ಕೂಡ ಅಂದರೆ ಸೌಜನ್ಯ ಪರ ಹೋರಾಟಗಾರರು ಯಾರೇ ಇದ್ದಾರಲ್ಲ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಥವಾ ಅನ್ಯಾಯ ಮಾಡಿದ್ರಿಗೆ ಅವ್ರಿಗೆ ಶಿಕ್ಷೆ ಆಗಬೇಕು ಎನ್ನುವಂಥ ಮನಸ್ಥಿತಿ ಇದ್ದಂಥವ್ರು ಅಥವಾ ನಿಜವಾದ ಹೋರಾಟಗಾರರು ಯಾರಿದ್ದಾರೆ ಅವರೆಲ್ಲರೂ ಕೂಡ ತಾಲೂಕಾ ಕಚೇರಿಗೆ ಮುಂದೆ ಬಂದು 10:30 ಸುಮಾರಿಗೆ ಬೆಳ್ತಂಗಡಿಯ ತಾಲೂಕಾ ಕಚೇರಿಗೆ ಬಂದು ಅಲ್ಲಿ ದೊಡ್ಡದಂಥ ಪ್ರತಿಭಟನೆ ಮಾಡಬೇಕು ಮತ್ತು ನಮ್ಮ ಕೂಗನ್ನು ಇಡೀ ಕರ್ನಾಟಕಕ್ಕೆ ಕೇಳುವಂತೆ ಮಾಡಬೇಕು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಯಾವುದೇ ದಂಗೆ ಆಗಬಾರ್ದು, ಯಾವುದೇ ದೊಂಬಿ ಆಗಬಾರ್ದು ಅಥವಾ ಯಾವುದೇ ಈ ಕಿರ್ಚಾಟುವಂಥ ಸಮಾವೇಶವಾಗಲಿ ಏನೂ ಆಗಬಾರ್ದು. ನಾವು ನಮ್ಮ ಅಹವಾಲನ್ನು ತಾಲೂಕು ಕಚೇರಿಯ ಮುಂದೆ ಕೊಟ್ಟು ತಹಸೀಲ್ದಾರ್ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಈ ತನಿಖೆಯನ್ನು, ಆದರೂ ಸೌಜನ್ಯ ಅವರ ತನಿಖೆಯನ್ನು ಮತ್ತೆ ಅಂದರೆ ಸೂಕ್ತ ರೀತಿಯಲ್ಲಿ ಆಗಬೇಕು ಮತ್ತು ನಮ್ಮ ತನಿಖೆ ಹಂತಕ್ಕೆ ನಾವು ಏನೇ ದಾಖಲಾತಿ ಕೊಡ್ತೀವಲ್ಲ ಅವೆಲ್ಲವೂ ಕೂಡ ನೀವು SIT ಪೊಲೀಸರಿಗೆ ಕೊಡಿ ಅನ್ನುವಂಥ ಒಂದು ಪರೋಕ್ಷವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಈ ಪ್ರಕರಣ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಒಂದು ಕಡೆ ಬುರುಡೆ ತಂದಂಥ ಗಿರೀಶ್, ಬುರುಡೆ ತಂದಂಥ ಚಿನ್ನಯ್ಯ ಅವರು ಕೂಡ ಇದೀಗ ಶಿವಮೊಗ್ಗ ಜೈಲಿನಲ್ಲಿದ್ದಾರೆ. ಅವರು ಕೊಟ್ಟಂತ ಎರಡನೇ ಹೇಳಿಕೆ ಇದೆಯಲ್ಲ, ಅಂದರೆ ನ್ಯಾಯಾಧೀಶರ ಮುಂದೆ ಕೊಟ್ಟಂತ ಎರಡನೇ ಹೇಳಿಕೆ, ಅಂದರೆ 180 ಅಡಿಯಲ್ಲಿ ಕೊಟ್ಟಂತ ಎರಡನೇ ಹೇಳಿಕೆ ಮತ್ತು ಅವರು ಈ ಬೆಳ್ತಂಗಡಿ ನ್ಯಾಯಾಧೀಶರ ಮುಂದೆ ಕೊಟ್ಟಂತ 164 ಸ್ಟೇಟ್ಮೆಂಟ್ ಇವೆಲ್ಲವೂ ಕೂಡ ತುಲನೆ ಮಾಡಿ SIT ತಂಡ ಶಿವಮೊಗ್ಗ ಜೈಲಿಗೆ ಹೋಗಿ ಅಲ್ಲಿಂದನೇ ಕೂಡ ಬೇರೆ ಬೇರೆ ಅಂದರೆ ಈ ಒಂದನೇ ಹೇಳಿಕೆಗೂ ಮತ್ತು ಎರಡನೇ ಹೇಳಿಕೆಗೂ ಏನು ಡಿಫರೆನ್ಸ್ ಇದೆ ಎಲ್ಲವನ್ನೂ ಕೂಡ SIT ತಂಡ, SIT ಪೊಲೀಸರು ಶಿವಮೊಗ್ಗ ಜೈಲಿಗೆ ಹೋಗಿ ಜೈಲಿನಲ್ಲಿ ಈಗ ಚಿನ್ನಯ್ಯನ ಬಾಯಿ ಬಿಡಿಸುವಂತ ಯಾಕೆ ಹೀಗೆ ಹೇಳಿದ್ರಿ, ಮೊದಲು ಯಾಕೆ ಹಾಗೆ ಹೇಳಿದ್ರಿ, ಈಗ ಯಾಕೆ ಹೀಗೆ ಹೇಳ್ತಿದ್ರಿ ಅನ್ನುವಂಥ ಒಂದು ಕುತೂಹಲದ ಪ್ರಶ್ನೆಯನ್ನ ಅಥವಾ ಚುರುಕಾದ ಎನ್ಕ್ವೈರಿಯನ್ನು ಮಾಡ್ತಿದೆ. ಆದರೆ ಈ ಮಾಧ್ಯಮಗಳಲ್ಲಿ ಬಂದಂತೆ ಅಥವಾ ಬೇರೆ ಬೇರೆ ಕಡೆ ಪ್ರಸಾರವಾದಂತೆ ಒಂದೇ ಜಾಗದಲ್ಲಿ ನಾನು 10 ಹೆಣವನ್ನು ಹೂತಿಟ್ಟಿದ್ದೇನೆ, ಆದರೆ ಅದನ್ನು ತೋರಿಸಲಿ ಅನ್ನುವಂಥ ವಿಷಯಗಳು ಇದೀಗ ಮಾಧ್ಯಮದ ಪ್ರಸಾರ ಆಗ್ತಿತ್ತು. ಆದರೆ SIT ಮೂಲಗಳ ಪ್ರಕಾರ ಅಥವಾ ಹೋಮ್ ಮಿನಿಸ್ಟ್ರಿ ಮೂಲಗಳ ಪ್ರಕಾರ ಇದು ಯಾವುದು ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ. ಎಸ್ ಆರ್ ನೋ ಎನ್ನುವುದಕ್ಕೆ ಯಾವುದೇ ಕಾರಣಕ್ಕೂ ಕೂಡ SIT ತಾನು ಒಂದು ಮಾಹಿತಿಯನ್ನು ಸ್ಪಷ್ಟಪಡಿಸಲ್ಲ ಎನ್ನುವಂಥ ಮಾಹಿತಿಯನ್ನು ಬೆಂಗಳೂರು ಪೋಸ್ಟ್ ತನ್ನ ವರದಿಯಲ್ಲಿ ಹಂಚಿಕೊಂಡಿತ್ತು. ಇದರ ಬೆನ್ನಲ್ಲೇ ಇದೀಗ SIT ತಂಡ ಒಂದು ತನಿಖೆಯನ್ನು ಮಾಡ್ತಾ ಇದೆ, ಚುರುಕಾದ ತನಿಖೆಯನ್ನು ಮಾಡ್ತಾ ಇದೆ. ಆದರೆ SIT ಪೊಲೀಸರು ತಮ್ಮ ಮೇಲೆ ಒಂದು ಗೂಬೆಯನ್ನು ಕೂರಿಸ್ತಾ ಇದ್ದಾರೆ. ಪದೇ ಪದೇ ನಮಗೆ ನೋಟಿಸ್ ಕೊಟ್ಟು ಅಥವಾ ಬೇರೆ ಬೇರೆ ಇಲ್ಲ, ಬೇರೆ ಬೇರೆ ಇದರಿಂದ, ಅಂದ್ರೆ ಪೊಲೀಸ್ ಠಾಣೆಯವರು ತಿಮ್ಮರೋಡಿಯವರಿಗೆ ನೋಟಿಸ್ ಕೊಡ್ತಿದ್ದಾರೆ ಅಥವಾ ಗಿರೀಶ್ ಮಟ್ಟಣ್ಣವರಿಗೆ ನೋಟಿಸ್ ಕೊಟ್ಟು ಪದೇ ಪದೇ ನಮ್ಮ ಮೇಲೆ ಗೂಬೆ ಕೂರಿಸುವಂತ, ನಮ್ಮ ಮೇಲೆ ಒಂದು ಆರೋಪವನ್ನು ಹೊರಿಸುವಂತ ಕೆಲಸ ಮಾಡ್ತಿದ್ದಾರೆ. ಇವೆಲ್ಲವನ್ನ ಬಗೆಹರಿಸಬೇಕಂದ್ರೆ ನಾವು ತಾಲೂಕಾ ಕಚೇರಿಯ ಮುಂದೆ, ಅಂದ್ರೆ ಬೆಳ್ತಂಗಡಿಯ ತಾಲೂಕಾ ಕಚೇರಿಯ ಮುಂದೆ ನಾವು ಹೋರಾಟ ಮಾಡಬೇಕು ಮತ್ತು ನಮ್ಮ ಮನವಿಯನ್ನ ಅವರಿಗೆ ಸಂಕ್ಷಿಪ್ತವಾಗಿ, ಸುದೀರ್ಘವಾಗಿ ಅಥವಾ ಸ್ಪಷ್ಟವಾಗಿ ತಾಲೂಕಾ ಕಚೇರಿಯ ಅಧಿಕಾರಿಗಳಿಗೆ ನಾವು ಕೊಡಬೇಕು ಎನ್ನುವ ದೃಷ್ಟಿಯಲ್ಲಿ ಇದೀಗ ಮೌನ ಪ್ರತಿಭಟನೆ ಅಥವಾ ಶಾಂತಿಯುತ ಪ್ರತಿಭಟನೆ ಮಾಡಬೇಕು. ಜೊತೆಗೆ ನಾವು ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಪ್ರತಿಭಟನೆಗೆ ಸಜ್ಜಾಗಬೇಕು ಎನ್ನುವಂಥ ಮನವಿಯನ್ನು ಮಾಡಿದ್ದಾರೆ. ಈ ಪ್ರಕರಣ ಮುಂದೆ ಎಲ್ಲಿಗೆ ಹೋಗಿ ನಿಲ್ಲತ್ತೆ? SIT ತಂಡ ಚಿಹ್ನೆಯನ್ನ ಮತ್ತು ಈ ಎಲ್ಲ ಎನ್ಕ್ವೈರಿಯನ್ನು ಯಾವಾಗ ಮುಗಿಸಿಕೊಂಡು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸುತ್ತೆ? ಜೊತೆಗೆ ಗಿರೀಶ್ ಮಟ್ಟಣ್ಣ ಮತ್ತು ತಿಮ್ಮರೋಡಿಯವರು ಯಾವ ಕಾರಣಕ್ಕಾಗಿ ಮತ್ತೆ ಮುಂದೆ ಪ್ರತಿಭಟನೆಗೆ ಬಂದರು, ಅದರ ಮುಂದಿನ ಹಂತವೇನು, ಎಲ್ಲವೂ ಕೂಡ ಇದೀಗ ಕುತೂಹಲಕ್ಕೆ ಕಾರಣವಾಗಿದೆ.
27ನೇ ತಾರೀಕಿಗೆ, ಬರುವಂತಹ 27ನೇ ತಾರೀಕಿಗೆ ಸೋಮವಾರ ಏನು ಇದು ಮಹೇಶ್ ಶೆಟ್ಟರ್ ಮೇಲೆ ಮತ್ತು ನಮ್ಮ ಎಲ್ಲಾ ಸೌಜನ್ಯ ಹೋರಾಟಗಾರರ ಮೇಲೆ ಸುಳ್ಳು ಪ್ರಕರಣವನ್ನ ದಾಖಲಿಸಿ ಹೋರಾಟವನ್ನ ತುಳಿಯುವಂತಹ ಪ್ರಯತ್ನವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಕಪ್ಪು ಬಟ್ಟೆ ಧರಿಸಿ ಶಾಂತಿಯುತವಾಗಿ ಮಾನ್ಯ ತಹಶೀಲ್ದಾರ್ ಬೆಳ್ತಂಗಡಿ ಅವರಿಗೆ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ನ್ಯಾಯದ ಪರವಾಗಿ ಇರುವಂತವರು ಎಲ್ಲರೂ ಒಗ್ಗಟ್ಟಾಗಿ ದಯವಿಟ್ಟು ಈ ಒಂದು ಮನವಿ ಕೊಡುವಂತ ಸಂದರ್ಭದಲ್ಲಿ ಬಂದು ತಮ್ಮ ತಮ್ಮ ಅನಿಸಿಕೆಗಳನ್ನ, ನ್ಯಾಯಯುತವಾದಂತಹ ಅನಿಸಿಕೆಗಳನ್ನ ಸರ್ಕಾರಕ್ಕೆ ತಿಳಿಸುವಂತಹ ಒಂದು ಪ್ರಯತ್ನ ಮಾಡಿ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಶಾಂತಿಯುತವಾದಂತಹ ಮನವಿ ಪತ್ರ ಕೊಡುವಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. Justice for Soujanya.